ಜಾತಿ ಗಣತಿಯಲ್ಲಿ ಪಾಲ್ಗೊಳ್ಳಲು ಇನ್ಫೋಸಿಸ್ ಸಂಸ್ಥಾಪಕ Narayana Murthy ಮತ್ತು ಸುಧಾ Narayana Murthy ನಿರಾಕರಿಸಿದ್ದಾರೆ. ನಾವು ಯಾವುದೇ ಹಿಂದುಳಿದ ಜಾತಿಗೆ ಸೇರಿಲ್ಲ, ಆದ್ರಿಂದ ಈ ಸಮೀಕ್ಷೆಯಿಂದ ಸರ್ಕಾರಕ್ಕೆ ಏನೂ ಉಪಯೋಗವಿಲ್ಲ, ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಸ್ವಯಂ ದೃಢೀಕರಣ ಪತ್ರದಲ್ಲಿ ಅವರು ಬರೆದಿದ್ದಾರೆ. ನಾವು ಹಿಂದುಳಿದ ವರ್ಗಕ್ಕೆ ಸೇರಿದವರಲ್ಲ, ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರೆದಿದ್ದೇವೆ. ಹೀಗಿರುವಾಗ ನಮ್ಮ ಮಾಹಿತಿ ಪಡೆದು ಸರ್ಕಾರಕ್ಕಾಗ್ಲಿ ಅಥವಾ ಹಿಂದುಳಿದ ವರ್ಗದವರಿಗಾಗ್ಲಿ ಯಾವುದೇ ಪ್ರಯೋಜನ ಇಲ್ಲ. ಈ ಸಮೀಕ್ಷೆಯ ಮೂಲ ಉದ್ದೇಶವೇ ಹಿಂದುಳಿದವರನ್ನ ಗುರುತಿಸಿ ಅವರಿಗೆ ಸೌಲಭ್ಯ ಒದಗಿಸೋದು. ಹಾಗಾಗಿ ನಾವು ಇದರಲ್ಲಿ ಭಾಗವಹಿಸದೇ ಇರೋದೇ ಸರಿ ಅಂತ ಅವರು ಅಭಿಪ್ರಾಯಪಟ್ಟಿರೋದಾಗಿ ವರದಿಯಾಗಿದೆ. ಗಣತಿದಾರರು ಸಮೀಕ್ಷೆಗಾಗಿ ಬೆಂಗಳೂರಿನ ಜಯನಗರ 4ನೇ ಬ್ಲಾಕ್ನಲ್ಲಿರುವ Narayana Murthy ಅವರ ಮನೆಗೆ ತೆರಳಿದ್ದ ವೇಳೆ Narayana Murthy ದಂಪತಿಯಿಂದ ಇಂತಹ ಅನಿರೀಕ್ಷಿತ ಉತ್ತರ ಸಿಕ್ಕಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸೋದು ಕಡ್ಡಾಯವಲ್ಲ ಅಂತ ಹೇಳಲಾಗಿದ್ದರೂ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ Narayana Murthy ದಂಪತಿಯವರು ಪಾಲ್ಗೊಳ್ಳುವ ಮೂಲಕ ಇತರರಿಗೆ ಮಾದರಿಯಾಗಬೇಕಿತ್ತು. ಸರ್ಕಾರ ಈ ಸಮೀಕ್ಷೆ ಮಾಡುವುದರ ಹಿಂದೆ ಹೊಂದಿರುವ ಕಾಳಜಿ ಬಗ್ಗೆ ಅವರು ಗೌರವ ಮತ್ತು ಕಳಕಳಿ ತೋರೋದು ಮುಖ್ಯವಾಗಿತ್ತು. ಬದಲಾಗಿ ನಾವು ಹಿಂದುಳಿದ ಜಾತಿಗೆ ಸೇರಿಲ್ಲ ಮತ್ತು ಹಿಂದುಳಿದವರೂ ಅಲ್ಲ ಅಂತ ಹೇಳಿರೋದು ಸಜ್ಜನಿಕೆಯ ಮಾತಾಗಿ ಅಂತೂ ಕಾಣಿಸೋದಿಲ್ಲ. ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರೋದಾಗಿ ಹೇಳಿಕೊಳ್ಳುವ ಸಂಸ್ಥೆಯೊಂದರ ಭಾಗವಾಗಿರೋರು ಸರ್ಕಾರದ ಈ ಸಮೀಕ್ಷೆಯ ಬಗ್ಗೆಯೂ ಸ್ಪಂದಿಸುವ ಮನೋಭಾವ ತೋರಿಸಬೇಕಿತ್ತು. ಆದರೆ ಅದ್ಯಾವುದನ್ನೂ ಮಾಡದೆ ಸಂಘ ಪರಿವಾರದವರ ರೀತಿಯಲ್ಲಿ ಅವರು ಈ ಸಮೀಕ್ಷೆಯನ್ನ ನಿರಾಕರಿಸಿದಂತೆ ಕಾಣಿಸುತ್ತೆ. ಬಿಜೆಪಿ ಸಂಘ ಪರಿವಾರ ಹೇಳೋದಕ್ಕೂ ಮೂರ್ತಿ ಕುಟುಂಬ ಹೇಳೋದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅನ್ನೋದು ಇಲ್ಲಿ ಏಳುವ ಪ್ರಶ್ನೆ. ಜಾತಿ ಸಮೀಕ್ಷೆಯ ವಿರುದ್ಧ ನಿರಾಕರಣೆಯ ಹೆಸರಲ್ಲೇ ನಡೀತಿರುವ ರಾಜಕೀಯ ಸಣ್ಣದಲ್ಲ. ಅಂಥದ್ದೊಂದು ರಾಜಕೀಯದ ಭಾಗವಾಗಿಯೇ Narayana Murthy ದಂಪತಿ ತರದ ಸುಶಿಕ್ಷಿತರ ನಿರಾಕರಣೆಯೂ ಕಾಣಿಸ್ತಿದೆ. ಈಗಾಗಲೇ ಬಿಜೆಪಿ ಮತ್ತು ಸಂಘ ಪರಿವಾರದವರೆಲ್ಲರೂ ಜಾತಿ ಸಮೀಕ್ಷೆಯ ಬಗ್ಗೆ ತಪ್ಪು ಕಲ್ಪನೆ ಹರಡ್ತಾನೆ ಇದ್ದಾರೆ. ಪ್ರಹ್ಲಾದ್ ಜೋಶಿ, ತೇಜಸ್ವಿ ಸೂರ್ಯ ತರದವರು ಜಾತಿ ಗಣತಿಗೆ ವಿವರ ನೀಡೋದಿಲ್ಲ ಅಂತ ಹೇಳಿದ್ದಾಯ್ತು. ಆದರೆ ಅಷ್ಟಕ್ಕೆ ನಿಲ್ಲದೆ ಸಮೀಕ್ಷೆಯ ಹಿಂದಿನ ಉದ್ದೇಶದ ಬಗ್ಗೆನೇ ತಪ್ಪು ಕಲ್ಪನೆ ಮೂಡಿಸುವ ಅಪಾಯಕಾರಿ ಮಾತುಗಳನ್ನು ಅವರು ಆಡ್ತಾ ಬಂದಿದ್ದಾರೆ. ಈ ಸಮೀಕ್ಷೆಯನ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಸಂಪ್ರೀತಗೊಳಿಸೋಕೆ ಮಾಡಲಾಗ್ತಿದೆ ಅನ್ನುವಲ್ಲಿವರೆಗೂ ಮಾತಾಡಿದ್ದಾರೆ. ಜಾತಿ ಗಣತಿ ಮೂಲಕ RSS ಸದಸ್ಯರ ಟಾರ್ಗೆಟ್ ಮಾಡಲಾಗ್ತಿದೆ ಅಂತೆಲ್ಲ ಅವರು ಹೇಳಿದ್ದಾರೆ. ಜಾತಿ ಗಣತಿ ಮೂಲಕ ಸಮಾಜವನ್ನ ಒಡೆಯಲಾಗ್ತಿದೆ ಅಂತೆಲ್ಲ ಹೇಳಲಾಯಿತು. ಸಮೀಕ್ಷೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಲಾಯಿತು. ಅದರ ನಡುವೆಯೂ ಜಾತಿ ಗಣತಿ ನಡೆಸುವ ದಿಟ್ಟತನವನ್ನ ಸಿಎಂ ಸಿದ್ದರಾಮಯ್ಯ ತೋರಿಸಿದಾಗ ಅವರ ವಿರುದ್ಧವೇ ಆರೋಪಗಳನ್ನ ಮಾಡಲಾಯಿತು. ಇದು ಕುರ್ಚಿ ಉಳಿಸಿಕೊಳ್ಳುವ ತಂತ್ರ ಅಂತ ಹೇಳಲಾಯಿತು. ಹಿಂದೂಗಳ ಮತಾಂತರಕ್ಕೆ ಪ್ರೋತ್ಸಾಹ ಕೊಟ್ಟಂತಾಗಿದೆ ಅಂತ ಕೂಡ ಪ್ರಹ್ಲಾದ್ ಜೋಶಿ ಆರೋಪ ಮಾಡಿದ್ರು. ಜಾತಿ ಗಣತಿ ಪರಿಕಲ್ಪನೆಯನ್ನ ರಾಷ್ಟ್ರಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರು ಪ್ರತಿಪಾದನೆ ಮಾಡಿದಾಗಿನಿಂದಲೂ ಈ ಬಿಜೆಪಿ ಮತ್ತು ಸಂಘ ಪರಿವಾರದ ಜನ ಅದರ ಬಗ್ಗೆ ಅಪಸ್ವರ ತೆಗಿತಾನೆ ಬಂದ್ರು. ಕಡೆಗೆ ಸ್ವತಃ ಮೋದಿ ಸರ್ಕಾರ ಜಾತಿ ಜನಗಣತಿ ಮಾಡುವ ನಿರ್ಧಾರ ಪ್ರಕಟ ಮಾಡಿದಾಗ ಇದೇ ಜನ ಅದನ್ನ ಸ್ವಾಗತ ಮಾಡಿದ್ರು. ಜಾತಿ ಗಣತಿಯನ್ನ ಕಾಂಗ್ರೆಸ್ ಮಾಡಿದ್ರೆ ಅದು ಸಮಾಜವನ್ನ ಒಡೆಯುವ ತಂತ್ರ ಅನ್ನೋರು ಮೋದಿ ಸರ್ಕಾರದ ನಿರ್ಧಾರದ ಬಗ್ಗೆ ಅದೇ ಮಾತನ್ನ ಯಾಕೆ ಹೇಳಲಿಲ್ಲ? ಜಾತಿ ಗಣತಿಯ ಬಗೆಗಿನ ಸಂಘ ಪರಿವಾರದವರ ಇಂತಹ ಹೊಣೆಗೇಡಿ ಹೇಳಿಕೆಗಳಿಗೆ ಈಗಾಗಲೇ ಸಿದ್ದರಾಮಯ್ಯ ದಿಟ್ಟ ಉತ್ತರ ಕೊಟ್ಟಿದ್ದೂ ಆಗಿದೆ. ಕೇಂದ್ರ ಸರ್ಕಾರವೂ ಜಾತಿ ಸಮೀಕ್ಷೆಯನ್ನ ನಡೆಸಲಿದ್ದು ಅದರಲ್ಲಿಯೂ ಷಡ್ಯಂತ್ರ ಇರಲಿದೆಯಾ ಅಂತ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಸಮಾಜದಲ್ಲಿ ಸಮಾನತೆಯನ್ನ ತರಲು ಬಡವರಿಗೆ ಸರ್ಕಾರಿ ಯೋಜನೆಗಳಲ್ಲಿ ಆದ್ಯತೆ ನೀಡಬೇಕಾಗತ್ತೆ. ಇದಕ್ಕಾಗಿ ಸಮೀಕ್ಷೆ ಅಗತ್ಯವಾಗಿದೆ. ಸಮೀಕ್ಷೆಯಿಂದ ಜಾತಿ ಒಡೆಯುವ ಪ್ರಶ್ನೆನೇ ಉದ್ಭವಿಸೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಈಗಾಗಲೇ ಗೊತ್ತಿರುವಂತೆ ಜಾತಿ ಗಣತಿಗೆ ಈಗ ತೀವ್ರವಾಗಿರುವ ವಿರೋಧದ ಮೂಲ ಇರೋದು ಅದು ಒಳಗೊಂಡಿರುವ ಸತ್ಯದ ಬಗೆಗಿನ ಭಯದಲ್ಲಿ. ತಾವೇ ದೊಡ್ಡ ಸಂಖ್ಯೆಯಲ್ಲಿದ್ದೇವೆ ಎಂಬ ಭ್ರಮೆ ಹೊಂದಿದ್ದ ಮತ್ತು ಭ್ರಮೆ ಮೂಡಿಸಿದ್ದ ರಾಜಕೀಯವಾಗಿ ಪ್ರಬಲವಾಗಿರುವ ಸಮುದಾಯಗಳು ಈ ಸಮೀಕ್ಷೆ ಹೊರಗೆಡಹುವ ಸತ್ಯಗಳಿಗಾಗಿ ಹೆದರುತ್ತಿದ್ದಾರೆ. ಹೀಗೆ ಸಮೀಕ್ಷೆಯ ಬಗ್ಗೆ ಅಪಸ್ವರ ಎತ್ತಲಾಗ್ತಿರೋದ್ರ ಹಿಂದೆ, ವಿವರ ನೀಡೋದಿಲ್ಲ ಅನ್ನೋದ್ರ ಹಿಂದೆ, ಬಹಿಷ್ಕರಿಸೋದ್ರ ಹಿಂದೆ ಬಿಜೆಪಿಯ ದೊಡ್ಡ ರಾಜಕೀಯವೇ ಇದೆ. ಈಗ ನಾರಾಯಣಮೂರ್ತಿ ದಂಪತಿ ಕೂಡ ಸರ್ಕಾರದ ಕಾಳಜಿ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳದೆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲು ನಿರಾಕರಿಸುವ ಮೂಲಕ ತಮ್ಮ ಅಸಲಿ ಮುಖ ಏನು ಅನ್ನೋದನ್ನೇ ತೋರಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.